ಮಂಡ್ಯದ ಗಂಡು, ಬಿಗ್ ಬಾಸ್ ಗೆದ್ದು ಬಾ ಗಿಲ್ಲಿ, ಮಳವಳ್ಳಿ ಐಕುಲ್ಗೆ ಹೆಮ್ಮೆ ತರ್ಸು, ಜೈ Gilli NATA.
ಮಂಡ್ಯದ ಗಂಡು, ಬಿಗ್ ಬಾಸ್ ಗೆದ್ದು ಬಾ ಗಿಲ್ಲಿ, ಮಳವಳ್ಳಿ ಐಕ್ಳಿಗೆ ಹೆಮ್ಮೆ ತರ್ಸು. ಜೈ ಜೈ Gilli NATA.
ನಮಸ್ತೆ.
ನಮಸ್ತೆ.
ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ಗೋವಿಂದಾಚಾರ್ಯ ಅಂದ್ಬಿಟ್ಟು ಮಿಕ್ಕೆರೆ.
ಮಿಕ್ಕೆರೆ, ಗಿಲ್ಲಿ ಅವ್ರ ಊರ್ ಪಕ್ಕನೆ.
ಗಿಲ್ಲಿ ಅವರೆಲ್ಲ ನಮ್ಮೂರ್ ಮೊಮ್ಮಗ.
ಆಹಾ,
ನಾವು ಚಿನ್ನಿ ಕೋಲ್ ಆಟ ಆಡ್ತಿದ್ಮೋ, ಅವರು ನಾವು
ಇದ್ರಿಂದನೇ ಗಿಲ್ಲಿ ಅಂತ ಬಂದಿರ್ಬೇಕು. ನೀವು ಗಿಲ್ಲಿ ಆಡ್ಸಿ ಆಡ್ಸಿ.
ಬುಗ್ರಿ ಆಟ ಆಡ್ತಿದ್ಮೋ, ಗೋಲಿ ಆಟ ಆಡ್ತಿದ್ಮೋ, ಕುರಿ ಮೇಯಿಸ್ತಿದ್ವು.
ಹಾ ಹಾ ಹಾ, ಇಷ್ಟೆಲ್ಲ ಆಡ್ತಿದ್ರಿ. ಗಿಲ್ಲಿ ಗೆಲ್ತಿದ್ನೋ ಸೋಲ್ತಿದ್ನೋ?
ಗೆಲ್ತಿದ್ರು.
ಏ ಸತ್ಯ ಹೇಳಿ.
ನಮ್ ಗದ್ದೆ ಹತ್ರನೇ ಹೋಯ್ತಿದ್ವು ಎಲ್ಲ.
ಹಾ, ಗ್ಯಾಂಗ್ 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 ಓಡ್ತೀರಿ.
ಗ್ಯಾಂಗ್.
ಅಲ್ಲ, ಈಗಿನ ಕಾಲದಲ್ಲಿ ಮಕ್ಳು ಏನೇನೋ ಮಾಡ್ತಾರೆ, ಮೊಬೈಲ್ ಹಿಡ್ಕೊಂಡು ಏನೋ ಅದಿದ್ ಮಾಡ್ತಾರೆ. ಅದೇ ನೀವು ಗಿಲ್ಲಿ ಜೊತೆಗೆ ಹೋಗ್ಬಿಟ್ಟು ಗಿಲ್ಲಿ ದಾಂಡ್ ಆಡ್ತಿದ್ರಿ, ಗಿಲ್ಲಿ ದಾಂಡ್ ಆಡ್ತಿದ್ರಿ.
ಇಲ್ಲ ಇಲ್ಲ ಇಲ್ಲ, ಆಗ ಚಿಕ್ಕವರಾಗಿದ್ವು, ಎಲ್ಲ ಜೊತೆಲಿ ಇದ್ವು.
ಹ್ಮ್ ಹ್ಮ್
ಗಿಲ್ಲಿ ದಾಂಡು, ಗೋಲಿ ಮತ್ತೆ ಬುಗ್ರಿ ಎಲ್ಲ ಜೊತೆಲೆ ಇದ್ವು.
ಹಾ, ಹಾ. ಹಾ ಹಾ ಎಲ್ಲ ಜೊತೆಗೆ ಆಡ್ತಿದ್ರಿ?
ಎಲ್ಲ ಜೊತೆಲಿ.
ಚೆನ್ನಾಗ್ ಆಡ್ತಿದ್ರಿ?
ಚೆನ್ನಾಗ್ ಆಡ್ತಿದ್ವು.
ದಿನ ಆಡ್ತೀರಾ? ಯಾವಾಗ ಒಬ್ಬರು ಮಾತಾಡಿ, ಆಮೇಲೆ ನೆಕ್ಸ್ಟ್.
ಇಲ್ಲ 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 ಇಲ್ಲ, ದಿನ.
ದಿನ ಆಡ್ತಿದ್ರಿ?
ದಿನ ಆಡ್ತಿದ್ವು.
ಇಬ್ರು ತುಂಬಾ ಅಂದ್ರೆ ಎಲ್ಲಿ ಆಡ್ತೀರಿ? ಊರೊಳಗಡೆ ಆಡ್ತೀರಿ, ಹೊರಗಡೆ?
ಇಲ್ಲ, ನಮ್ ಗದ್ದೆ ಹತ್ರ.
ಗದ್ದೆ ಹತ್ರ.
ಗದ್ದೆ ಹತ್ರ.
ಗದ್ದೆ ಅದ್ಯಾಕೆ ಅಲ್ಲಿ ಹೋಗಿ ಆಡ್ತೀರಿ? ಊರ್ಲ್ ಆಡ್ಬೇಕಲ್ವಾ?
ಇಲ್ಲ ಇಲ್ಲ ಇಲ್ಲ, ಊರೊಳಗೂ ಆಡ್ತಿದ್ವು.
ನಮ್ಗ್ ಸರಿಯಾಗಿ ಮಡಗ್ತಿದ್ರು ಅಂತಾರೆ ಊರಲ್ಲಿ.
ಮತ್ತೆ ಗದ್ದೆ ಗದ್ದೆ ಹತ್ರ ಅಂದ್ರೆ ಬಿದಿರು ಮಳೆ ಹತ್ರ ಅಂದ್ರೆ ಪರ್ಮನೆಂಟ್ ಆಗಿ ಇಟ್ಕೊಂಡಿದ್ವು ನಾವು.
ಓ, ನೀವ್ ಒಂದ್ ಅಡ್ಡ ಮಾಡ್ಕೊಬಿಟ್ಟಿದ್ರಿ ಆಟ ಆಡಕ್ಕೆ.
ಅಡ್ಡ ಮಾಡ್ಕೊಂಡಿದ್ವು, ಅಡ್ಡ ಮಾಡ್ಕೊಂಡಿದ್ವು.
ಏನ ಕಾಸ್ ಕೀಸ್ ಕಟ್ಕೊಂಡ್ ಆಡ್ತಿದ್ರಿ ಅಥವಾ ಟಿಕ್ಕಿ
ಕಾಸು ಕಟ್ಟಿದ್ವು ಒಂದೊಂದ್ ರೂಪಾಯಿ.
ಒಂದೊಂದ್ ರೂಪಾಯಿ?
ಒಂದೊಂದ್ ರೂಪಾಯಿ.
ಅವಾಗ ನಿಮ್ಗೆ ಅದೇ ಒಂದೊಂದ್ 1,000 ರೂಪಾಯಿ ಇದ್ದಂಗೆ.
ಅದೇ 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 ಜಾಸ್ತಿ.
ಯಾರು ಜಾಸ್ತಿ ಗೆಲ್ತಿದ್ದವ್ರು?
ಜಾಸ್ತಿ ಅಂದ್ರೆ ಎಲ್ಲಾ ಟೋಟಲ್.
ಅಲ್ಲಲ್ಲ, ಈಗ ಎಲ್ರು
ಟೋಟಲ್ ಅಂದ್ರೆ ಗಿಲ್ಲಿನೂ ಆಡ್ತಿದ್ವು ನಾವು, ಮಂಜಣ್ಣ ಮತ್ತೆ ಎಲ್ಲ ನಮ್ಮ ಒಟ್ಟಿಗೆ ಒಂದ್ ಫ್ರೆಂಡ್ಶಿಪ್, ಒಂದ್ ಫ್ರೆಂಡ್ಶಿಪ್.
ಒಟ್ಟಿಗೆ ಆಡ್ತೀರಿ. ಫ್ರೆಂಡ್ಶಿಪ್. ಈಗ ನೀವೇನ್ ಕೆಲಸ ಮಾಡ್ತಾ ಇದ್ರಿ?
ನಾವು ಕಾರ್ಪೆಂಟ್ರು.
ಸೂಪರ್, ಒಳ್ಳೆ ಕೆಲಸ ಮಾಡ್ತೀರಿ, ಜಗತ್ತನ್ನ ಬದಲಾವಣೆ ಮಾಡೋರು. ಈಗ ನಿಮ್ ಸ್ನೇಹಿತ ನಿಮ್ ಜೊತೆ ಗೋಲಿ ಆಡ್ದವನು, ಗಿಲ್ಲಿ ಆಡ್ದವನು
ಈಗ ಅವರು ನಮ್ಗೆ ಭೇಟಿನೇ ಇಲ್ಲ.
ಭೇಟಿನೇ ಇಲ್ಲ.
ಭೇಟಿನೇ ಇಲ್ಲ.
ಎಷ್ಟ್ ಬೇಜಾರಾಗ್ತಾ ಇದೆ?
ಈಗ ಬೇಜಾರಾಗ್ತೈತೆ.
ಭೇಟಿ ಆಗ್ತಾ ಇಲ್ಲ ಅಂತ.
ಅವ್ರು ಗೆಲ್ಬೇಕು.
ಹಾ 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 ಇನ್ನೂ ಸ್ವಲ್ಪ ಮೇಕ ಹತ್ರಕ್ಕೆ ಇಟ್ಕೊಳ್ಳಿ. ಅಲ್ಲ, ಬಾಯಿ ಹತ್ರಕ್ಕೆ ಹಿಂಗೆ ಇಟ್ಕೊಳ್ಳಿ.
ಹಾ.
ಸರಿ ಸರಿ. ಹಿಂಗ್ ಕೈ ಬಿಡಿ. ಹಿಂಗ್ ಇಟ್ಕೊಳ್ಳಿ. ಜೊತೆ ಎರಡು ಜೊತೆ.
ಹಾ, ಗೆಲ್ಬೇಕು ಅವರು.
ಗೆಲ್ತಾರೆ. ಈಗ ನೀವೆಲ್ಲ ಜೊತೆಗಾಡ್ದವ್ರು, ಅದನ್ನೇ ಹೇಳಿ ಮೆಮೊರಬಲ್ ಆಗಿ. ಈಗ ಗಿಲ್ಲಿ ಇಷ್ಟೊಂದು ಫೇಮಸ್ ಆಗವನೆ, ಇಷ್ಟೊಂದು ಎಲ್ರಿಗೂ ಮಾತಲ್ಲೇ ಎಲ್ರು ನಗಿಸ್ತಾನೆ, ಬಿದ್ದು ಬಿದ್ದು ಉಳ್ಳಾಡ್ ಕೇಳ್ತಾರೆ. ಹಂಗಿರೋನು ನೀವು ಆಟ ಆಡುವಾಗ್ಲೂ ಕಾಮಿಡಿ ಮಾಡ್ತೀನ?
ಕಾಮಿಡಿನೇ.
ಅದನ್ನ ನೀವೆಲ್ಲ
ಈಗ್ಲೂ ಕಾಮಿಡಿನೇ, ಸ್ಕೂಲಲ್ಲೂ ಅಷ್ಟೇ ಕಾಮಿಡಿನೇ, ಈಗ್ಲೂ ಕಾಮಿಡಿನೇ.
ಹಾ ಹಾ
ಆದ್ರೆ ಬಿದ್ರಿ ಮಳೆ ಹತ್ರ ಒಂದು ಮೇರಿ ಮಾಡ್ಕೊಂಡಿದ್ವು.
ಮೇರಿ ಅಂದ್ರೆ?
ಮೇರಿ ಅಂದ್ರೆ ಗೋಲಿ, ಗೋಲಿ.
ಓ, ಗೋಲಿ ಆಟ.
ಗೋಲಿ.
ಗೋಲಿ ಹೊಡಿ ಆಟ.
ಈಗ್ಲೂ ಅಷ್ಟೇ.
ಹಾ ಹಾ
ಹಾ, ಗೋಲಿನೇ. ಈಗ್ಲೂ ಅಷ್ಟೇ ಕಾಮಿಡಿ. ಆದ್ರೆ ಅವರು ನಮ್ ಮರ್ತ್ಕೊಬಿಟ್ಟವ್ರೆ. ಆದ್ರೆ ನಮ್ಮೂರು ಮೊಮ್ಮಗ ಅವರು.
ನಿಮ್ಮನ್ ಮರ್ತ್ಕೊಂಡಿಲ್ಲ. ಗೋಲಿ ಗಿಲ್ಲಿ ಆಡಿದವ್ರು ಹೆಂಗ್ ಮರೆಯಕ್ಕಾಗುತ್ತೆ?
ಇಲ್ಲಿ ಆದ್ರೆ ನಮ್ ಮಾತಾಡ್ಸೋದಲ್ಲ.
ಈಗ ಒಂದ್ ಲವರ್ ಕಳ್ಕೊಬಿಡ್ತಾ ಇದೀನಿ ಅಂತ ಅನಿಸ್ತಿದೆ. ಬೇಜಾರ್ ಆಗ್ಬೇಡಿ, ಬಂದಾಗ ಮಾತಾಡಿಸ್ತಾರೆ. ಈಗ ಗಿಲ್ಲಿ ಆಡ್ತಿದ್ರಿ, ಗೋಲಿ ಆಡ್ತಿದ್ರಿ, ಇನ್ ಬೇರೆ ಏನ್ ಆಟ ಆಡ್ತಿದ್ರಿ ಜೊತೆಲಿ?
ಬೇರೆ ಅಷ್ಟೇ, ಚಿನ್ನಿಕೋಲು.
ಚಿನ್ನಿ ಕೋಲು.
ಚಿನ್ನಿಕೋಲು.
ಇದು ಚೆಂಡಾಟ?
ಅದಾಡಿಲ್ಲ.
ಇವಿಷ್ಟೇ ಆಡ್ತಿದ್ರಿ?
ಅದಾಡಿಲ್ಲ ನಾವು. ಅದಾಡಿಲ್ಲ.
ಡೈಲಿ ಆಡ್ತಿದ್ರಾ?
ಚಿನ್ನಿಕೋಲು, ಗೋಲಿ, ಮಾರ್ಕೋ, ಹಾ, ಅದ್ನು ಆಡಿದೀವಿ, ಅದ್ನು ಆಡಿದೀವಿ, ಅದ್ನು ಆಡಿದೀವಿ.
ಅವಾಗ್ಲೂ ಹಂಗೆ ಕೋತ್ ಕೋತಿ ಆಡ್ತಿದ್ರಾ?
ಅದ್ನು ಆಡಿದೀವಿ. ಇಲ್ಲ ಇಲ್ಲ ಇಲ್ಲ, ಆತರ ಅಲ್ಲ, ಮಾಮೂಲಿ ಎಲ್ಲ.
ಅದ್ ನೋಡಿದೀವಿ.
ಈಗ ಇಷ್ಟೊಂದು ಒಂಥರ ಎಲ್ರ ಜೊತೆಗೂ ನಗಸ್ಕೊಂಡಿರ್ತಲ್ಲ, ಅವಾಗ ನೀವೆಲ್ಲ ಇರ್ತಿದ್ರಲ್ಲ, ಅವಾಗ ಜಾಸ್ತಿ ಪಳ್ತರ ಅಂದ್ರೆ ಪಳ್ಳ ಅಂದ್ರೆ ನಮ್ಮ ಮಂಡ್ಯ ಕಡೆ ಗೊತ್ತಾಗುತ್ತೆ, ಬೇರೆಯವ್ರಿಗೆ ಗೊತ್ತಾಗಲ್ಲ.
ಇಲ್ಲ ಇಲ್ಲ ಇಲ್ಲ, ಆ ತರ ನಾವ್ ಮಾಡಿಲ್ಲ.
ಅಲ್ಲ, ಅವ್ನ ಆತರ ಇರ್ತಿದ್ರ ಅವಾಗ ತಮಾಷೆ ಕ್ಲೋಸು.
ಆದ್ರೆ ಒಂದು ಕ್ಲೋಸ್ ಅಷ್ಟೇ. ಒಂದು 8 ಸೀಟು, ಒಂದು 9 ಸೀಟು ಅಷ್ಟೇ ಅಷ್ಟೇ.
ಚೆನ್ನಾಗಿರ್ತಿದ್ರು, ಹೋಗ್ತಿದ್ದವ್ರು ನೀವು. ಹಾ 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 ಖುಷಿಯಾಗೆಲ್ಲ ಆಡ್ತಿದ್ರಿ.
ಎಲ್ಲ ಖುಷಿನೇ.
ಈಗ ತುಂಬಾ ಖುಷಿ ಆಗ್ತಿದೆ ಇವೆಲ್ಲ ನೆನಪಾಗ್ತಿ.
ಈಗ್ಲೂ ಖುಷಿ ಆಗ್ತಾ ಇದೆ.
ಹಾ ಹಾ
ಅವರು ನಮ್ಮ ಭೇಟಿ ಮಾಡ್ತಾ ಇಲ್ಲ.
ಭೇಟಿ ಬಂದ್ರೆ ಏನಂತೀರಿ?
ಭೇಟಿ ಮಾಡ್ಬೇಕು ಅಂದ್ರೆ
ಬಾಲ ಗಿಲ್ಲಿ ದಂಡ ಆಡು ಮಾಡ್ತೀರಾ?
ಈಗ್ಲೂ ಹಂಗೆ ಅವ್ರೆ.
ಅಲ್ಲಲ್ಲ, ಈಗ ಅವ್ರ ಏನಾರು ಸಿಕ್ಕಿದ್ರೆ ಎಲ್ರು ಒಂದ್ ಫೋಟೋ ಕೊಡು, ಒಂದ್ ಸೆಲ್ಫಿ ಕೊಡು ಅಂತಾರೆ. ನೀವೇನ್ ಗಿಲ್ಲಿ ದಂಡ
ಶಿಲ್ಪಿ ಕೊಡಿ ಅಂದ್ರೆ ಅವ್ರು ನಮ್ಮ ಮರ್ತ್ಕೊಬಿಟ್ಟವ್ರಲ್ಲ, ಏನ್ ಮಾಡೋದು?
ಅಲ್ಲಲ್ಲ, ನೀನೇನ್ ಕೇಳಿಯಪ್ಪ, ಗಿಲ್ಲಿ ದಂಡ ಆಡಮ ಗೋಲಿ ಆಡಮ ಅಂದ್ಯಾ?
ಗಿಲ್ಲಿ ದಂಡ ಆಡ್ಬೇಕು.
ಗಿಲ್ಲಿ ದಾಂಡೆ
ಗಿಲ್ಲಿ ದಂಡ ಅದ್ ಮರ್ತ್ಕೊಂಡೇ ಬಿಟ್ಟಿದೀವಲ್ಲ.
ರೆಡಿ ಮಾಡ್ಕೊಡು ಒಂದ್ ಜೊತೆ ಹಂಗಾದ್ರೆ. ಈಗ ಬರೋಷ್ಟ್ರೊಳಗೆ ಒಂದ್ ಗಿಲ್ಲಿ ದಂಡ ರೆಡಿ ಮಾಡ್ಕೊಡು ಹಂಗಾರೆ.
ರೆಡಿನೇ ಈಗ್ಲೂ.
ನಾವ್ ಅವತ್ ಬಂದು ಆಡಿಸ್ತೀವಿ. ಆತ್ಮೀಯ ಸ್ನೇಹಿತರು 30 20.
ಈಗ್ಲೂ ಅದು ಇನ್ನು ಮುಂದುವರಿಬೇಕು ಅದು.
ಒಳ್ಳೆ ನಮ್ಮ ಹಳ್ಳಿ ಆಟ ಅಲ್ವಾ ಅದು,
ಮತ್ತೆ ಬಿಗ್ ಬಾಸ್ ಅಲ್ಲಿ ಅದ್ನು ಮುಂದುವರಿಸ್ಬೇಕು ಅದನ್ನ.
ಅದ್ನ ಮುಂದುವರಿಸ್ಬೇಕು.
ಮತ್ತೆ ಗಿಲ್ಲಿ ದಾಂಡು ಅಂದ್ರೆ ಬಿಗ್ ಬಾಸ್ ಮಿಕ್ಕೇರೆ ಆಚಾರ್ರು ಹಿಂಗಂದ್ರು ಅನ್ಬಿಟ್ಟು ಮುಂದುವರಿಸ್ಬೇಕು ಅದನ್ನ.
ಈಗ ನೀ ಹೇಳಿದ್ಯಲ್ಲ,
ಗಿಲ್ಲಿ ದಾಂಡು, ಗಿಲ್ಲಿ ದಾಂಡು, ಗೋಲಿ, ಬುಗ್ರಿ
ಈಗ ನೀ ಹೇಳಿದ್ಯಲ್ಲ, ಹಾ ಹಾ ಬುಗ್ರಿ ಬುಗ್ರಿ ಮಾಡ್ತೀರಿಯಾ?
ಮುಂದುವರ್ಸ್ಬೇಕು ಅವ್ರಿಗೂನು.
ಬುಗ್ರಿ ಗಿಲ್ಲಿ ದಾಂಡಿ ಎಲ್ಲ ಜೊತೆಗೆ ಆಡ್ತಿದ್ರಿ.
ಎಲ್ಲಾನು ಎಲ್ಲಾನು ಆಡಿಸ್ಬೇಕು.
ಹಾ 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 ಎಲ್ಲಾನು ಆಡಿಸ್ಬೇಕು ಅಂದ್ರೆ ನೋಡಿ, ನೀವ್ ಇಷ್ಟೆಲ್ಲ ಆಟ ಆಡಿದ್ನೆಲ್ಲ ಬಿಗ್ ಬಾಸ್ ಅವ್ರು ನೋಡ್ಕೊಂಡು,
ನಾವು ಆಗ ಚಿಕ್ಕವರಿದ್ದಂತ ಜೊತೆಲಿ ಹೋಗಿರೋರು.
ಈಗ ನೀವ್ ಹೇಳೋದನ್ನೆಲ್ಲ ಬಿಗ್ ಬಾಸ್ ಅವ್ರು ನೋಡ್ಕೊಂಡು ಯಾವ್ದಾದ್ರು ನೀವ್ ಹೇಳೋದ್ರಲ್ಲಿ ಒಂದಾದ್ರೂ ಗಿಲ್ಲಿ ಕೈಲಿ ಮಾಡ್ಸೇ ಮಾಡಿಸ್ತಾರೆ.
ಗಿಲ್ಲಿ ದಾಂಡು ಆಡಿಸ್ಲೇಬೇಕು.
ಮೈಕ್ ಹತ್ರ ಇಟ್ಕೊಳ್ಳಿ ಮೈಕ್. ಈಗ ನೀವ್ ಹೇಳಿದ್ರಲ್ಲಪ್ಪ, ಗಿಲ್ಲಿ ಕೈಲಿ ಯಾವ್ದಾರು ಒಂದ್ ಆಟ ಆಡ್ಸೇ ಆಡಿಸ್ತಾರೆ.
ಗಿಲ್ಲಿ ದಾಂಡು ಆಡಿಸ್ಬೇಕು.
ಗಿಲ್ಲಿ ದಾಂಡೆ ಬುಗ್ರಿ, ಗಿಲ್ಲಿ ದಾಂಡ್ ಬೇಡ, ಗಿಲ್ಲಿ ದಾಂಡ್ ಅಲ್ಲಲ್ಲ, ಅವ್ರು ಗೋಲಿ ಆಡಿಸ್ತಾರೆ.
ಗಿಲ್ಲಿ ಇಲ್ಲಾಂದ್ರೆ ಬುಗ್ರಿ, ಬುಗ್ರಿ ಇಲ್ಲ ಗೋಲಿ.
ಗಿಲ್ಲಿ ದಾಂಡ ಬರೋಷ್ಟ್ರೊಳಗೆ ನೀನ್ ರೆಡಿ ಮಾಡಿ ಇಟ್ಕೊಂಡಿರು ನೀನು.
ಹಾ ಸರಿ ಆಯ್ತು, ಸರಿ ಸರ್, ಆಯ್ತು ಸರ್.
ಹಾ, ನೀನ್ ಆಡ್ಸ್ಬಿಡುವೆ.
ಜಾಲಿ ಜಾಲಿ ಖಾಲಿ ಖಾಲಿ ಬೇರೆ ಬೇರೆ ಗೋಲಿ ಹೊಡಿಬೇಕು, ಮೇರಿ ಹೊಡಿಬೇಕು, ಇಲ್ಲಾಂದ್ರೆ
ಹ್ಮ್
ಮೇರಿ ಹೊಡಿಬೇಕು ಸರ್.
ಸರ್ ಮಳವಳ್ಳಿ ಅವರೇ, ಏನ್ ಕೆಲಸ ಮಾಡ್ತಾ ಇದ್ದೀರಾ?
ಸರ್ ಮಳವಳ್ಳಿ ಸರ್, ನಾವು ಮಳವಳ್ಳಿ ಆಟೋ ಓಡಿಸ್ತೀವಿ ಸರ್.
ಆಟೋದವರು. ಸರ್, ಈಗ ಆಟೋದವರು ಅಂತಂದ್ರೆ ಒಂದು ಕಲೆಗೆ ನಿಜವಾದ ಒಂದು ಹಿನ್ನೆಲ್ಬು, ಬೆನ್ನೆಲುಬು.
ಹೌದು ಹೌದು ಸರ್, ಹೌದು ಸರ್. ಏನೇ ಬಂದ್ರು ಆಟೋದಾರ ಸರ್ ಬರೋದು.
ಹಂಗಾಗಿ ಹಾ ಹಾ
ಏನೇ ಕಷ್ಟನೇ ಆಗಲಿ ಸುಖನೇ ಬರಲಿ ನಮ್ಮ ಆಟೋದಾರ ಸರ್ ಬರೋದು.
ಹಾ ಹಾ ಈಗ ನೀವು ಗಿಲ್ಲಿ ನೋಡಿದ್ದೀರಾ ಸರ್?
ಹಾಂ ನೋಡಿ ಸರ್.
ಇಲ್ಲೇ ನೋಡಿರ್ತೀರಾ.
ಹಾಂ ನೋಡಿದ್ದೆ ಸರ್.
ಈಗ ಗಿಲ್ಲಿಗೆ ಗೆಲ್ಬೇಕು ಅನ್ಸ್ತೀರಾ, ಏನ್ ಬೇಕು ಅನ್ಸುತ್ತೆ ನಿಮ್ಗೆ?
ಇಲ್ಲ ಸರ್, ಗೆಲ್ಬೇಕು ಅವರು.
ಗೆಲ್ಬೇಕು. ಯಾಕೆ ಗೆಲ್ಬೇಕು ಸರ್ ಗಿಲ್ಲಿನೇ?
ಯಾಕೆ ಗೆಲ್ಬೇಕು ಅಂದ್ರೆ ಆ ಥರ ಚೆನ್ನಾಗಿ ಆಟ ಆಡ್ತಾರೆ.
ಹಾ ಹಾ
ಆಮೇಲೆ ಎಲ್ರಿಗೂ ಜನಗಳಿಗೆಲ್ಲ ಒಂಥರ ಮನೋರಂಜನೆ ಕೊಡ್ತಾರೆ.
ಮೈಕ್ ಹಂಗೆ ಇಟ್ಕೊಳ್ಳಿ. ಹಾ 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 ಈಗ ನೀವು
ಚೆನ್ನಾಗಿ ಆಟ ಆಡ್ತಾರೆ ಸರ್. ಅದಕ್ಕಾಗಿ ಅವ್ರು ಗೆಲ್ಲೇಬೇಕು. ಅದಕ್ಕನ್ನೋದು ನಮ್ಮ ಮಂಡ್ಯ ಜಿಲ್ಲೆಯವರು ಅವರು, ಅದಕ್ಕೋಸ್ಕರ ಗೆಲ್ಲೇಬೇಕು ಸರ್ ಅವರು.
ಅಲ್ಲ, ಮಂಡ್ಯ ಜಿಲ್ಲೆಯವರು ಅಂತ ಗೆಲ್ಬೇಕು ಅಥವಾ
ಇಲ್ಲ ಇಲ್ಲ, ಆಟ ಚೆನ್ನಾಗಿ ಆಡ್ತಾರೆ. ಆಮೇಲೆ ಎಲ್ಲರೂ ಮನೋರಂಜನೆ ಮಾಡ್ತಾರೆ, ಚೆನ್ನಾಗಿ ಆಡ್ತಾರೆ ಅವರು
ಅಲ್ಲ, ಎಲ್ರು ಕೂಡ ಅಲ್ಲಿ ಏನು ಆಟ ಆಡಲ್ಲ, ಬರೀ ಕಾಮಿಡಿ ಮಾಡ್ತಾ ಇರ್ತಾನೆ, ಸುಮ್ನೆ ತಮಾಷೆ ಮಾಡ್ತಾ ಇರ್ತಾನೆ, ಏನು?
ಸರ್. ಕಾಮಿಡಿ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ, ಅವ್ರು ಹಂಗೆ ಮಾಡ್ಬೇಕು ಅಲ್ವಾ?
ಹಾ ಹಾ ಹ್ಮ್ ಹ್ಮ್
ಈಗ ಯಾರು ಈಗ ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ರೆ ನಿಮ್ ತನ ನೋಡ್ಬೇಕು, ಚೆನ್ನಾಗಿ ಆಡ್ತಿರೋರ್ ತನ ನಾವು ನೋಡ್ಬೇಕು.
ಹ್ಮ್ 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 ಅಲ್ಲ, ಗಿಲ್ಲಿಗೆ ಇಷ್ಟೊಂದೆಲ್ಲ ಕಾಟ ಕೊಡ್ತಾ ಇದಾರಲ್ಲ, ತುಂಬಾ ಅವಮಾನ ಮಾಡ್ತಾರೆ, ಕುರಿ ಕಾಯೋನು ಅಥವಾ ಬನೀನಾಕ ಗೆಲ್ತೀಯ, ಬಡವ ಅಂತ ತೋರ್ಸ್ಕತೀಯ ಅಂತೆಲ್ಲ ಹೇಳ್ತಾರಲ್ಲ, ಅವಾಗೆಲ್ಲ ನಿಮ್ಗೆಲ್ಲ ಏನ್ ಅನ್ಸುತ್ತೆ ಅದ್ ನೋಡಿದ್ರೆ?
ಅದೇ ಸರ್ ಹಂಗ್ ಮಾಡ್ತಾರೆ ಕೆಲಸ ಅಲ್ಲಿ. ಹಾ ಸಾರ್ ಅನ್ಕೊಳ್ಳಿ ಬಿಡಿ ಸರ್. ಈಗ ನಮ್ಮ ಸ್ನೇಹಿತರು ಹೇಳಿದ್ರು ಈಗ ಮೊದ್ಲೇ ಏನಂತಂದ್ರು, ಕುಡಿ ಈಗ ನಮ್ಮ ಕಾಯಕ ನಾವು ಮಾಡ್ಲೇಬೇಕು ಅದು.
ಕಾಯಕ ಮಾತು.
ಏನ್ ಹೇಳಿ ನಮ್ಮ ಕಾಯಕ ನಾವು ಮಾಡ್ಲೇಬೇಕು.
ಹ್ಮ್ ಹ್ಮ್
ಹಂಗನ್ಬಿಟ್ಟು ಈಗ ಅವನು ಕುರಿ ಕಾಯ್ತಾನೆ ಅನ್ಬಿಟ್ಟು ಬಂದ್ಬಿಟ್ಟು ಈಗ ಫ್ಲೈಟ್ ಹೊಡಿಸ್ಕಾಯ್ತದೆ ಸರ್. ಅವರು ಕುರಿನೇ ಮಾಡ್ಬೇಕು.
ಹಾ ಹಾ
ಫ್ಲೈಟ್ ಹೊಡ್ಸನ್ ಬಂದು ಕುರಿ ಮೆಸ್ಕಾಯ್ತದೆ ಸರ್, ಆಗಲ್ಲ. ಅವ್ರು ಯಾವ ಕೆಲಸ ಮಾಡಿ ನಾನು ಆಟನ ಓಡಿಸ್ಬೇಕು ಸರ್.
ಆಗಲ್ಲ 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 ಅಕ್ಕ ನೋಡಿ.
ಹಂಗನ್ಬಿಟ್ಟು ಬೇರೆಯವರು ಏನೋ ಆಡ್ಕೊತಾರ ಅಂತ ಅವರೆಲ್ಲ ತಲೆ ಕೆಡಿಸ್ಕೊಬಿಡೋದು ಸರ್.
ಹಾ
ನಮ್ಮ ಆಟ ನಾವು ಮಾಡ್ತಾ ಇರ್ಬೇಕು.
ಹಾ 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 ಒಂದ್ ನಿಮಿಷ, ಒಂದ್ ನಿಮಿಷ ಸರ್. ಹಂಗೆ ಇಲ್ಲ. ಈಗ ಗಿಲ್ಲಿ ಗೆದ್ರೆ 50 ಲಕ್ಷ ಬರುತ್ತೆ, ನಿಮಗೂ ಗೊತ್ತಿದೆ ಅಲ್ವಾ?
ಗೊತ್ತು ಗೊತ್ತು ಸರ್.
ಈಗ ಆತನ್ಗೆ 50 ಲಕ್ಷ ಬಂದ್ರೆ ನಿಮಗೆ ಎಷ್ಟು ಸಂಭ್ರಮ ಆಗುತ್ತಿದೆ. ಆದ್ರೆ ಬಂದವರೆಲ್ಲರೂ ಕೂಡ ಏನೋ ಒಂದು ಬಿಸ್ನೆಸ್ ಮಾಡ್ಬೇಕು, ಅದು ಇದು ಮಾಡ್ಬೇಕು ಅಂತಾರೆ. ನೀವು ಒಂದ್ ಮಾತು ಹೇಳಿದ್ರೆ ಅದಕ್ಕೆ ನಮ್ ಕಾಯಕ ನಾವು ಮಾಡ್ಬೇಕು ಅಂತ ಹೇಳಿದ್ರಿ.
ಹೌದು ಹೌದು.
ಗಿಲ್ಲಿ ಹೇಳ್ತಾನೆ ಒಂದ್ 100 ಕುರಿದ ಒಂದ್ ಫಾರಂ ಮಾಡ್ಬೇಕು ಅಂದ್ರೆ ಅವನ ತನವನ್ನ ಬಿಟ್ಕೊಡ್ತಾ ಇಲ್ಲ.
ಹ್ಮ್
50 ಲಕ್ಷ ಬಂದು ಇಷ್ಟು ಟ್ರೆಂಡ್ ಆಗಿದ್ರು ಕೂಡ ಅವ್ನ ತನ ಬಿಟ್ಕೊಡ್ತಾ ಇಲ್ಲ.
ಹೌದು ಹೌದು.
ಏನು ಆ ತರದ ಒಂದು ಬಡತನದ ಒಂದು ಕಲ್ಸಿರುವಂತ ಬುದ್ಧಿನ ಅಥವಾ ಕಾಯಕದ ಮೌಲ್ಯನ ಅದು?
ಇಲ್ಲ ಸರ್, ಅದು ಕಾಯಕನ ಮೂಲನ ಅದ್ರ ಬಡತನದಿಂದ ಬಂದಿರ್ತಾರ ಸರ್ ಅದು. ಈಗ ಅವ್ರ ಅಪ್ಪನೇ ಆಗಿರ್ಬೋದು, ಅವ್ರ ತಾತನೇ ಆಗಿರ್ಬೋದು, ಕಷ್ಟಪಟ್ಟಿರ್ತಾರಲ್ಲ.
ಹ್ಮ್ ಹ್ಮ್
ಆಮೇಲೆ ನಮ್ಮ ತಂದೆಯವ್ರ ಎಲ್ಲ ಅದೇ ಮಾಡ್ತಿದ್ರು, ನಾವು ಅದನ್ನ ಮಾಡೋಣ, ಅದರಿಂದ ಏನಾರ ನಮ್ಮ ಕಾಯಕ ಬಿಡಬಾರ್ದು ಅನ್ನೋ ಲೆಕ್ಕಾಚಾರದಲ್ಲಿ ಮಾತಾಡ್ತಾರೆ ಸರ್ ಅದು.
ಹಾ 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 ಅದಕ್ಕೋಸ್ಕರ ಹಿಂಗ್ ಮಾಡ್ತಿದ್ದಾರೆ.
ಹ್ಮ್ ಹೌದು ಸರ್.
ಈಗ ಅಣ್ಣ ಅಶ್ವಿನಿ ಗೌಡ ಅವರು ಈಗ ರಾತ್ರಿ ನೆನ್ನೆ ಎಲ್ಲ ನೋಡಿದ್ರಿ ಪ್ರೋಗ್ರಾಮ್ ನಲ್ಲಿ, ಬರೀ ಹೋಗಮ್ಮ ಮೌ ನೀನು ಅಂದಿದ್ದಕ್ಕೇನೆ ನನ್ಗೆ ಮರ್ಯಾದೆ ಕಳೀತಾ ಇದೀಯಾ, ಏಕವಚನದಲ್ಲಿ ಮಾತಾಡಿಸ್ತಾ ಇದೀಯಾ ಅಂತಾರಲ್ಲ, ಏನದು ಮರ್ಯಾದೆ ಹೋಗುವಂತ ಪದನ?
ಹೌದು ಸರ್. ಅದೇನ್ ಮರ್ಯಾದೆ ಅಲ್ವಲ್ಲ ಅದು, ಮರ್ಯಾದೆ ಅಮ್ಮ ಅನ್ನೋದು ಗೌರವ ಅಲ್ಲ ಸರ್ ಅದು. ಅಮ್ಮ ಅನ್ನೋದು ಗೌರವ ತಾನೆ. ಈಗ ಅವರು ಹೌದು ಸರ್, ನಾವು ಅಮ್ಮ ಹೋಗಮ್ಮ ಬಮ್ಮ ಅಂತ ಮಾತಾಡೋದು ನಾವು.
ಇದು ಹಳ್ಳಿ ಕಡೆ ಬಳಸ್ತಾರ ಸರ್ ನಿಮ್ ಕಡೆ ಇಲ್ಲಿ? ಹಾ ಹಾ
ಈಗ ಬೇರೆ ಪದ ಐತೆ, ಅದು ಹೇಳ್ಬಾರ್ದು ಅದು. ಆ ಥರ ಅಂದ್ರೆ ಏನಾಗ್ಬೇಕಾದ್ರೆ ಅವ್ರು ಏನಾರು ಮಾಡ್ಕೊಳ್ಳಿ.
ಹಾ ಹಾ
ಹೋಗಮ್ಮ ಅನ್ನೋದೇನು ತಪ್ಪಲ್ಲ ಸರ್ ಅದು.
ಅಂದ್ರೆ ಲ್ಯಾಂಗ್ವೇಜ್ ನ ಅರ್ಥ ಮಾಡ್ಕೊಳ್ಳೋ ತೊಂದರೆ ಆಗ್ತಿದೆ ಅನ್ಸುತ್ತೆ.
ಅವ್ರಿಗೆ ಅರ್ಥ ಆಯ್ತಿಲ್ಲ ಅದು.
ಹಾ ಹಾ
ನಮ್ಮ ಈ ಭಾಗದಲ್ಲೆಲ್ಲ ಆ ಕಡೆ ಬನ್ನಿ, ಹೋಗಿ ಬಮ್ಮ, ಹೋಗಮ್ಮ, ಏನಮ್ಮ, ಏನವ ಅಂತಲೂ ಕರಿತೀವಿ ಚಿಕ್ಕ ಮಕ್ಳಿಗೆ, ಏನಮ್ಮ ಅಂತ ಏನವ ಅಂತ ಕರಿತೀವಿ.
ಹ್ಮ್ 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 ಹ್ಮ್
ಅದೇನ್ ತಪ್ಪಲ್ಲ ಸರ್ ಅದು. ಅದು ಅವ್ರಿಗೇನೋ ತಪ್ಪು ಅನ್ಸಿರ್ಬೋದು. ಅದು ಕುತ್ಕೊಂಡು ಯೋಚನೆ ಮಾಡ್ಬಿಟ್ಟು ಅವ್ರ ಆಮೇಲೆ ಯಾರು ಪ್ರಶ್ನೆ ಕೇಳಿ ಸರ್, ಗೊತ್ತಾಗುತ್ತೆ ಅದು.
ಹೋಗಮ್ಮ ಬಾರಮ್ಮ ಅನ್ನೋದು ಒಂದು ರೆಸ್ಪೆಕ್ಟ್ ಪದನೇ, ಆದ್ರೆ ಅವ್ರು ಅದನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೋತಾ ಇಲ್ಲ ಅಂತ ನೀವು.
ಹೌದು ಸರ್. ಸರ್ ಈಗ ಅವ್ರ ತಾಯಿನ ಏನಂತ ಕರೀತಾರೆ? ಅಮ್ಮ ಅಂತ ಕರೀತಾರೆ.
ಹಾ ಹೌದು.
ಅದು ಮರ್ಯಾದೆ, ಅದು ಅಪ್ಪ ಏನೋ ಅದೇನಂತಾರಲ್ಲ, ಕೆಟ್ಟ ಮಾತ ಅದು.
ಹಾ ಹಾ
ಅಮ್ಮ ಅಂದ್ರೆ ಕೆಟ್ಟ ಮಾತ ಸರ್ ಅದು. ಅಮ್ಮ ಅಂದ್ರೆ ಅವರು ಈಗ ಧಾರಾವಾಹಿಲೆಲ್ಲ ಮಾಡೋರು ಅವರು. ಏನಂತ ನಾವು ನೋಡಿದೀವಿ ಯಾವ್ದೋ ಧಾರಾವಾಹಿಲಿ ಅಮ್ಮನ ಪಾತ್ರ ಮಾಡಿರೋದು ಅವರು.
ಹಾ ಹ್ಮ್
ಈಗ ಅಮ್ಮನ ಪಾತ್ರ ಮಾಡಿದ್ರು ಅಮ್ಮ ಅಂತ ತಾನೇ ಕರಿಬೇಕು ಅವರು.
ಹ್ಮ್ ಹ್ಮ್ ಹ್ಮ್
ಆತರ ಏನಮ್ಮ ಅಂತ ಕರೆದವ್ರು ಅಷ್ಟೇ.
ಹ್ಮ್ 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 ಹ್ಮ್
ಈಗ ಗಿಲ್ಲಿಗಿಂತ ದೊಡ್ಡವ್ರೆ ಅವರು. ಅಮ್ಮ ಅನ್ನೋದ್ರೇನು ತಪ್ಪಿಲ್ಲ ಸರ್. ಬೇರೆ ಪದ ಮಾಡಿದ್ರೆ ನಮಗೂ ಬೇಜಾರಾಗುತ್ತೆ. ಬೇರೆ ಪದ ಏನು ಮಾತಾಡಲ್ಲ, ಅಮ್ಮ ಅಂತ ಅಂದ್ರೆ ಏನ್ ತಪ್ಪಿಲ್ಲ ಸರ್.
ಹ್ಮ್ ಹ್ಮ್ ಅಂದ್ರೆ ಗಿಲ್ಲಿನ ಒಂದು ಮೊಟಕುಗೊಳಿಸ್ಬೇಕು, ಗಿಲ್ಲಿನ ವೀಕ್ ಮಾಡ್ಬೇಕು ಅನ್ನೋದಕ್ಕೋಸ್ಕರ ಇಂದ ಸಣ್ಣ ಸಣ್ಣ ಇಟ್ಕೊಂಡು ಮಾಡ್ತಿದಾರ.
ಬಿಡಿ ಸರ್, ಮಾಡ್ಲಿ ಅವರು.
ಹಾ
ಅವ್ರು ಮಾಡಿದ್ರೆ ಏನ್ ಆಗುತ್ತಾ ಅದು? ಅವ್ರು ಏನ್ ಮಾಡ್ಬೇಕು, ಗಿಲ್ಲಿ ಏನ್ ಮಾಡ್ಬೇಕು, ಗೆಲ್ಬೇಕು, ಅದು ಗೆದ್ದೆ ಗೆದ್ದಾನೆ ಸರ್ ಅದು.
ಹಾ ಹಾ
ಅವ್ರೇನೇ ಈಗ ಬೇರೆ ಯಾರೇ ಮಾಡಿದ್ರೆ ಏನು ಮಾಡೋಕ್ಕಾಗಲ್ಲ. ನಮ್ಮ ಪ್ರಯತ್ನ ಮಾಡ್ತಾ ಇದ್ರೆ ನಮ್ಮ ರೆಸ್ಪಾನ್ಸ್ ಸಿಗುತ್ತೆ ಸರ್ ಅದು.
ಸರ್, ಈಗ ಆಟೋ ಚಾಲಕರು ಅಂತಂದ್ರೆ ದಿನದ ಕೂಲಿ ಅಂದ್ರೆ ಗದ್ದೆಲ್ಲೋ ಕೆಲಸ ಮಾಡ್ತಾರೆ, ಅದು ಗದ್ದೆ ಕೆಲಸ, ಇದು ಒಂಥರ ಕೆಲಸನೇ.
ಹೌದು ಸರ್. ಹೌದು ಹೌದು. ಇದೊಂದು ಕೆಲಸ ಸರ್.
ಅಲ್ಲಿ ಕೆಲಸ ಮಾಡಿದ್ರೆ ರೋಗ ರುಜಿನ ಬರುದಿಲ್ಲ, ಕಾಯ್ತದೆ. ನೀವು ಕೂತ್ ಕೂತೆ ಹಲವಾರು ಸಮಸ್ಯೆಗಳು ಅನುಭವಿಸ್ತೀರಾ, ಅದು ಗೊತ್ತಿರೋರ್ ಗೊತ್ತು.
ಹೌದು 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 ಹೌದು.
ಆದ್ರೆ ನೀವು ಒಂಥರ ಕೂಲಿ ಕಾರ್ಮಿಕರು ಇದ್ದಂಗೆನೆ.
ಕೂಲಿ ಕಾರ್ಮಿಕರು.
ನೀವು ಈ ಗಿಲ್ಲಿ ಗೆದ್ರೆ ಎಷ್ಟು ಸಂಭ್ರಮಿಸ್ತೀರಿ? ಗಿಲ್ಲಿ ಯಾಕೆ ಗೆಲ್ಬೇಕು ನಿಮ್ಗೆ?
ಇಲ್ಲ ಇಲ್ಲ ಸರ್, ಅವನು ಚೆನ್ನಾಗಿ ಆಡ್ತಾನೆ ಸರ್, ಅದಕ್ಕೋಸ್ಕರ ಗೆಲ್ಬೇಕು.
ಹ್ಮ್ ಹ್ಮ್
ಆಮೇಲೆ ಈ ನಮ್ಮ ಈ ಕಡೆ ಭಾಗದವ್ರು ಅವರು ಚೆನ್ನಾಗಿ ಗೆಲ್ಬೇಕು.
ಮಳವಳ್ಳಿ ಭಾಗದವರು.
ಅಲ್ಲ ಯಾರು ಗೆಲ್ಲಿ, ಅದು ಚೆನ್ನಾಗಿ ಆಡೋರು ಮಾತ್ರ ತನಕ ಸರ್ ಗೆಲ್ಬೇಕು.
ಹ್ಮ್
ಅವ್ರಿಗೆ ಏನಕ್ಕೆ ಗೆದ್ ಬಂದ್ರೆ ಸರ್, ನಾವು ಆಟೋದಲ್ಲೆಲ್ಲ ಸಂಭ್ರಮಿಸ್ತೀವಿ ಸರ್.
ಸಂಭ್ರಮಿಸ್ತೀರಿ.
ಹೌದು ಸರ್.
ಏನಾರು ಪ್ಲಾನ್ ಇದೆ ಯಾವ ತರ ಮಾಡ್ಬೇಕು ಅಂತ ನೀವೇನ?
ಇಲ್ಲ ಸರ್, ಅದೇ ಈಗ ನಮ್ಮ ಸ್ನೇಹಿತರು ಹೇಳ್ದಂಗೆ ಅವ್ನು ಕಳ್ಸ್ಬಿಡ್ಬೇಕಾದ್ರೆ ಒಂದ್ ತರ ಚಿಕ್ಕದಾಗಿ ಸನ್ಮಾನ ಮಾಡ್ತೀವಿ. ನಮ್ಮ ಸ್ಟ್ಯಾಂಡಲ್ಲಿ ಇಲ್ಲಿ ಒಂದು ನಾಲ್ಕೈದು ಸ್ಟ್ಯಾಂಡ್ ಇದೆ, ಎಲ್ಲ ಮಾಡ್ತಾರೆ ಸರ್ ಇಲ್ಲಿ.
ಹಾ ಹಾ ಹ್ಮ್ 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 ಆ ಥರ ಎಲ್ಲ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಿ.
ಮಾಡ್ತಾರೆ ಮಾಡ್ತಾರೆ ಸರ್, ಖಂಡಿತವಾಗಿ ಮಾಡ್ತಾರೆ ಸರ್.
ಅಣ್ಣ, ಇನ್ನು ರಿಷಾ ಅನ್ನೋಳು ಒಬ್ಳು ಇದ್ದಾಳೆ, ಅವಳು ಗಿಲ್ಲಿಗೆ 2-3 ಸಾರಿ ಹೊಡಿತಾಳೆ.
ಹ್ಮ್ ನೋಡ್ದೆ ನೋಡ್ದೆ ಸರ್, ನೋಡ್ದೆ.
ಅದು ಸಿಕ್ಕಾಪಟ್ಟೆ ಇದು ಆಗಿತ್ತು, ಹೊರಗಡೆ ಕಾಂಟ್ರವರ್ಸಿ ಆಗಿತ್ತು.
ಹೌದು ಸರ್, ಹೌದು ಸರ್.
ಏನ್ ಒಬ್ಬ ಹೆಣ್ಮಗ್ಳಾಗ ಆ ರೀತಿ ಹೊಡಿಬಹುದಾ ಗಂಡ್ ಮಗ?
ಅದು ಹೊಡೆಯಂಗಿಲ್ಲ, ಅದು ತಪ್ಪು.
ಹ್ಮ್ ಹ್ಮ್
ಅದು ಅದು ಜನ ಈಗ ಕರ್ನಾಟಕ ಜನ ನೋಡ್ತಾ ಇರ್ತಾರೆ. ಏನ್ ಹೇಳಿ ನೋಡ್ತಿದಾಗ ಏನು ಏನು ಈಗ ಅವ್ರ ಮೇಲೆ ಏನ್ ಬರುತ್ತೆ ಹೇಳಿ, ಅವರೇ ಡಮ್ಮಿ ಆಗೋದು. ಆ ಹೊಡ್ಸ್ಕೊಂತಾನ ಇಟ್ಲೈಟ್ ಹೋಗೋದು. ಹಂಗೆ ಹೊಡಿಲಿ ಬಿಡಿ ಸರ್ ಅವರು.
ಈಗ ಇದೇನು ಮಂಡ್ಯ ಜನತೆ ಕೊಡೋ ಗೌರವನ ಅವಳು ಹೊಡೆದಂಗೆ ಅವನು ತಿರಿಯಾಕ್ ಹೊಡೆದಿದ್ರೆ ಏನ ಬೇಕಾದ್ರೆ ಬದಲಾವಣೆ ಆಗೋಗ್ತಿತ್ತು.
ಹಾ, ಹೌದು
ಅವನು ಕೈ ಟಚ್ ಮಾಡಿಲ್ಲ. ಆಮೇಲೆ ಬಿಗ್ ಬಾಸ್ ಅಲ್ಲಿ ವಾರ್ನಿಂಗ್ ಬಂದಾಗ ಹೋಲಿ ಬಿಟ್ಬಿಡಿ, ಏನೋ ಗೊತ್ತಿಲ್ಲದೆ ಮಾಡೋಳೆ ಅಂತ ಹೇಳ್ದ.
ಹೌದು ಹೌದು ಸರ್.
ಅದು ಇಷ್ಟೊಂದು ಒಂದು ಮಾನವೀಯ ಗುಣ ಇದ್ರು ಕೂಡ ಆತನ್ನೇ ಟಾರ್ಗೆಟ್ ಮಾಡ್ತಾವ್ರಲ್ಲ, ಯಾಕಂಗೆ?
ಅದೇ ಹೇಳ್ತಿಲ್ಲ ಸರ್, ಅವ್ರ ಕೈಲಿ ಏನ್ ಮಾಡಕ್ ಆಗ್ತಿಲ್ವಲ್ಲ, ಈ ತರ ಏನಾರ ಮಾಡಿ ಏನಾರ ಮಾಡೋಣ ಅಂತ ಮಾಡ್ತಾ ಇದಾರೆ.
ಓ, ಹೇಗಾದ್ರೂ ಮಾಡಿ ಅವ್ನು ಮುಳುಗಿಸ್ಬೇಕಷ್ಟೇ.
ಏನಾರ ಮಾಡಿ ಒಂದ್ ಸ್ವಲ್ಪ ಡಮ್ಮಿ ಮಾಡಿ ಕೆಳಗ್ ಮಾಡ್ಬೇಕು ಅವ್ರನ್ನ ಅಂತ. ಆದ್ರೆ ಯಾವ್ದೇ ಕಾರಣಕ್ಕೂ ಆಗಲ್ಲ ಬಿಡಿ ಅವರು.
ಹ್ಮ್ ಹ್ಮ್ ಹಾ ಹಾ
ಅವ್ರು ಎಷ್ಟು ಡೌನ್ ಮಾಡಕ್ ಹೋಯ್ತೀನಿ ಅಂತ ಅವ್ರು ಅಷ್ಟು ಹೈಟ್ ಹೋಯ್ತಾ ಇರ್ತಾರೆ ಅವ್ರ ಮೇಲೆ.
ಗಿಲ್ಲಿ ಯಾರ್ದೇ ಸಮಸ್ಯೆ ಆದ್ರೂ ಮುಂದೆ ಓಡೋಗ್ತಾನೆ. ಈ ಹಳ್ಳಿಗಳಲ್ಲಿ ಹಂಗೆ ಯಾರ್ದೇ ಮನೆ ಜಗಳ ಜೂಟಿ ಆದ್ರೂ ಓಡೋಗ್ತಾರೆ.
ಹೌದು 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 ಸರ್.
ಅಲ್ಲಿರೋರು ಯಾರು ಕೂಡ ಹತ್ರಕ್ಕೆ ಬರೋದಿಲ್ಲ.
ಶೋ ತರವಲ್ಲ ಸರ್ ಅಲ್ಲಿ ಅವ್ರಿಗೆ ಏನ್ ಬೇಕು ಅಲ್ಲಿ. ಈಗ ನಮ್ ಸೈಡ್ ಆದ್ರೆ ಅಲ್ಲಿ ಏನ್ ಅವ್ನ ಕಷ್ಟ ಬಂದು ಓಡಾಡ್ತೀವಿ, ಅವ್ರಿಗೆ ಅದು ಕಷ್ಟ ಅನ್ನೋದೇ ಗೊತ್ತಿಲ್ವನ ಅವ್ರಿಗೆ.
ಹಾ
ಅವರೆಲ್ಲ ಸುತ್ತಿದ ಬಂದಿರೋರೇನೋ ಅವ್ರು.
ಹಾ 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 ಹಾ
ಏನ್ ಹೇಳಿ, ಅವ್ರಿಗೆ ಅರ್ಥ ಆಗಲ್ಲ ಕಷ್ಟ ಅಂದ್ರೆ ಏನೋ. ಈಗ ನೋಡಿ, ಅದೇ ಬೇರೆಯವ್ರಿಗೆ ಏನಾರು ಮಾಡಿದ್ರೆ ಅಲ್ಲಿ Gilli NATA ಹೋಗಿ ಮುಂದಕ್ಕೆ ಹೋಗೋನು ಅವನು, ಏನೋ ಕೇಳೋನು.
ಹ್ಮ್ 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 ಹಾ ಅಂದ್ರೆ ಅಲ್ಲಿರೋ ಚಿಕ್ಕ ಹುಡುಗಿ ಇರೋ ಒಂದು ಧೈರ್ಯ, ಒಂದು ಮಾನವೀಯತೆ, ಹುಡುಗಿ ಓಡ್ ಬಂದ್ಬಿಡ್ತು.
ಅವ್ರಿಗೆಲ್ಲ ಆ ಥರ ಬರಲ್ಲ. ಹಾ, ಆ ಹುಡುಗಿ ರಕ್ಷಿತ್ ಅನ್ನೋ ಹುಡುಗಿ ಚೆನ್ನಾಗಿ ಪಾಪ ಏನಾರು ಇದ್ ಮಾಡಿದ್ರೆ ಓಡಾಡ್ತದ, ಅದು ಕೇಳುತ್ತೆ.
ಹಾ, ಆದ್ರೆ ಇವ್ರು ದೊಡ್ಡವರಾಗಿ
ಹಾ, ಅವ್ರೇನು ಕೇಳಲ್ಲ, ನೋಡ್ತಾ ಇರ್ತೀನ ಸರ್, ಏನು ಕೇಳಲ್ಲ ಅವ್ರು.
ಇವ್ರು ಸಿನಿಮಾ ಸೀರಿಯಲ್ಗಳೆಲ್ಲ ದೊಡ್ಡ ದೊಡ್ಡ ಆಕ್ಟರ್ಗಳಾಗಿ ಇವ್ರು ಪ್ರೇರಣೆ ಆಗ್ಬೇಕಂತದವ್ರು ಬಡತನದಿಂದ ಬಂದಂತ ಹುಡುಗಿ ಬರೋ ಹೊತ್ತು ಅಷ್ಟು ಬುದ್ಧಿ ಇವ್ರಿಗೆ ಯಾರು ಇಲ್ವಲ್ಲ.
ಹೌದು, ಅವ್ರಿಗಿಲ್ಲ, ಅವ್ರಿಗೆ ಬರ್ತಾನೆ ಇಲ್ವಲ್ಲ, ಅವ್ರಿಗೆ ಎಂತಕ್ಕೂ ಬರಲ್ಲ ಮುಂದಕ್ಕೆ. ನೋಡಿ, ಹುಡುಗಿ ಆದ್ರೆ ಪಕ್ಕನೆ ಜಲ್ದಿ ಬರುತ್ತೆ.
ಅಂದ್ರೆ ಇವ್ರೆಲ್ರೂ ಪ್ಲಾನ್ ಇದೆ, ಗಿಲ್ಲಿ ಕಳ್ಸ್ಬಿಟ್ರೆ ನಾವ್ಯಾರ ಗೆಲ್ಬೋದು ಅಂತ.
ಇದೇ ಏನಾರ ಮಾಡ್ಬೇಕಂದ್ರೆ ಹೇಳ್ದ ಸರ್ ಅವ್ರು, ನಾವು ಕೆಳಗ್ ಮಾಡ್ಬೇಕು ಅವನ್ನ, ಡಮ್ಮಿ ಮಾಡ್ಬೇಕು ಅಂತ ಮಾಡ್ತಾರ.
ಹಾ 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 ಓಕೆ okay okay, thank you.
ಅದಾಗಲ್ಲ ಬಿಡಿ ಸರ್, ಅದು ಗಿಲ್ಲಿನ ಇದ್ ಮಾಡೋದು.